ಹಸಿರು ಬಿಳಿ ಹಸಿರು ಹಸಿರು ಬಿಳಿ ಕೇಸರಿ ಆಯ್ತಲ್ಲ. കുറച്ച് മീത്ത പോണത്.
Flag salute. Bharat ನನ್ನ ದೇಶ. ನಾನು ಭಾರತೀಯನೆಂದು ಹೇಳಲು ಹೆಮ್ಮೆ ಪಡುವೆನು. ಎಲ್ಲ ಭಾರತೀಯರು ನನ್ನ ಸಹೋದರ ಸಹೋದರಿಯರು. ಶಾಂತಿ, ಸೌಹಾರ್ದತೆ, ಸಹಿಷ್ಣುತೆ, ವಿವಿಧತೆಯಲ್ಲಿ ಏಕತೆ ಸಾರುವ ಭವ್ಯ ಭಾರತದ ಬಗ್ಗೆ ನಾನು ಅಭಿಮಾನ ಪಡುತ್ತೇನೆ. ನಾನು ನನ್ನ ತಂದೆ, ತಾಯಿ ಮತ್ತು ಗುರು ಹಿರಿಯರನ್ನು, ಸರ್ವ ಭಾರತೀಯರನ್ನು ಗೌರವಿಸುತ್ತೇನೆ. ನಾನು ನನ್ನ ದೇಶದ ಮತ್ತು ದೇಶದ ಪ್ರಜೆಗಳ ಕ್ಷೇಮ ಐಶ್ವರ್ಯಕ್ಕಾಗಿ ಸದಾ ದುಡಿಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸ್ವಾತಂತ್ರ್ಯ ದಿನ.